ಕುಮಟಾ ತಾಲೂಕಿನ ಹೊಲನಗದ್ದೆಯ ಮಂಗೋಡ್ಲ ರಸ್ತೆಯ ಅಂಚಿನಲ್ಲಿರುವ ಗಾಳಿ ಮರಗಳು ಧರೆಗುರುಳಿ ಅವಘಡ ಸಂಭವಿಸುವ ಆತಂಕ ಎದುರಾಗಿದೆ.
ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡ್ಲೆಯ ಗಾಂಧಿವನಕ್ಕೆ ಹೊಂದಿಕೊಂಡಿರುವ ಮುಂಗೋಡ್ಲ ರಸ್ತೆಯ ಅಂಚಿನಲ್ಲಿರುವ ಗಾಳಿ ಮರಗಳು ಬಲಿತಿದ್ದು, ಗಾಳಿ ಮಳೆಗೆ ಧರೆಗುರುಳುವ ಸಾಧ್ಯತೆ ಅಧಿಕವಾಗಿದೆ. ಭಾನುವಾರ ರಾತ್ರಿ ಸುರಿದ ಗಾಳಿ ಮಳೆಗೆ ಗಾಳಿ ಮರವೊಂದು ಧರೆಗುರುಳಿ ರಸ್ತೆ ಸಂಚಾರಕ್ಕೂ ಅಡ್ಡಿಯಾಗಿದ್ದು, ವಿದ್ಯುತ್ ಕಂಬಕ್ಕೆ ಹಾನಿಯಾಗಿದೆ. ಅಲ್ಲದೆ ಈ ಭಾಗದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡು ಸ್ಥಳೀಯರಿಗೆ ತೊಂದರೆಯಾಗಿದೆ. ಬಳಿಕ ಧರೆಗುರುಳಿದ ಮರವನ್ನ ಸ್ಥಳೀಯರೇ ತೆರವುಗೊಳಿಸಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಗಾಂಧಿವನದಲ್ಲೂ ಸುಮಾರು ಹತ್ತಕ್ಕೂ ಅಧಿಕ ಮರಗಳು ಧರೆಗುರುಳಿವೆ. ಇನ್ನು ಈ ರಸ್ತೆ ಅಂಚಿಗಿರುವ ಇನ್ನು ಕೆಲವಷ್ಟು ಮರಗಳು ಬೀಳುವ ಆತಂಕವಿದೆ. ಈ ರಸ್ತೆಯಿಂದಲೇ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಮಹಿಳೆಯರು, ವೃದ್ಧರು ಸೇರಿದಂತೆ ಪ್ರತಿನಿತ್ಯ ನೂರಾರು ಜನರು ಸಂಚರಿಸುತ್ತಾರೆ. ಈ ಬಲಿತ ಗಾಳಿ ಮರಗಳನ್ನ ಕಟಾವು ಮಾಡದಿದ್ದರೆ ರಸ್ತೆಗೆ ಅಡ್ಡಲಾಗಿ ಬಿದ್ದು ಸಂಚಾರಕ್ಕೆ ತೊಂದರೆಯಾಗುವ ಜೊತೆಗೆ ವಿದ್ಯುತ್ ಕಂಬಗಳು, ಸರ್ವಿಸ್ ಲೈನ್ಗೂ ಹಾನಿಯಾಗುವ ಸಾಧ್ಯತೆ ಅಧಿಕವಾಗಿದೆ. ಈ ತುಂಡಾದ ವಿದ್ಯುತ್ ತಂತಿ ಯಾರಿಗಾದರೂ ತಗುಲಿ, ಶಾಕ್ ತಗುಲಿ ಏನಾದರೂ ಅನಾಹುತ ಸಂಭವಿಸಿದರೆ ಯಾರು ಹೊಣೆ? ಹಾಗಾಗಿ ಅಲ್ಲಿನ ಸ್ಥಳೀಯರು ಹಾಗೂ ಈ ಭಾಗದ ಗ್ರಾಮ ಅರಣ್ಯ ಸಮಿತಿಯು ಅರಣ್ಯ ಇಲಾಖೆಯ ಗಮನಕ್ಕೆ ತಂದು ಈ ಬಲಿತ ಗಾಳಿ ಮರಗಳನ್ನು ಕಟಾವು ಮಾಡುವಂತೆ ಮನವಿ ಮಾಡಿತ್ತು. ಆದರೆ ಈವರೆಗೂ ಯಾವುದೇ ಕ್ರಮವಾಗದ ಕಾರಣ ಗಾಳಿ ಮಳೆ ಅಬ್ಬರಿಸಿದಾಗಲೆಲ್ಲ ರಸ್ತೆ ಅಂಚಿನ ಮರಗಳು ಧರೆಗುರುಳಿ ಸಮಸ್ಯೆ ಉದ್ಭವಿಸುತ್ತಿದೆ. ಏನಾದರೂ ಅನಾಹುತ ಸಂಭವಿಸುವ ಮೊದಲು ಅರಣ್ಯ ಇಲಾಖೆ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರಾದ ರಾಮ ಮಡಿವಾಳ್, ಶಿವಾನಂದ ಮಡಿವಾಳ್, ಬಾಲಚಂದ್ರ ಕಾಮತ್, ನಾರಾಯಣ ಮಡಿವಾಳ್, ಚಂದ್ರಕಾಂತ ಹರಿಕಂತ್ರ, ವೆಂಕಟಿ ಮಡಿವಾಳ್ ಇತರರು ಒತ್ತಾಯಿಸಿದ್ದಾರೆ. Canara plus news, Kumta.